ದೇಶದ ಗಮನ ಸೆಳೆದಿದ್ದ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿ ಎಚ್.ಡಿ. ಕುಮಾರಸ್ವಾಮಿ 2,84,620 ಅಂತರದಲ್ಲಿ ಗೆಲುವನ್ನ ಸಾಧಿಸಿದ್ದಾರೆ. ಪ್ರತಿಸ್ಪರ್ಧಿ ಕಾಂಗ್ರೆಸ್ನ ಸ್ಟಾರ್ ಚಂದ್ರು ಸೋಲನ್ನನುಭವಿಸಿದ್ದಾರೆ. ಕುಮಾರಸ್ವಾಮಿ ಸ್ಪರ್ಧೆಯಿಂದಾಗಿ ಮಂಡ್ಯ ಕ್ಷೇತ್ರವು ರಾಷ್ಟ್ರಮಟ್ಟದಲ್ಲಿ ಗಮನ ಸೆಳೆದಿತ್ತು. ಹೀಗಾಗಿ ಜೆಡಿಎಸ್ ಕಾಂಗ್ರೆಸ್ ಎರಡೂ ಪಕ್ಷಗಳಿಗೂ ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿತ್ತು. ಮಂಡ್ಯ ಉಸ್ತುವಾರಿ ಸಚಿವರಾಗಿ ಚಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ ಚುನಾವಣೆ ನಡೆದರೂ ಅಲ್ಲದೆ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ 6 ಜನ ಕಾಂಗ್ರೆಸ್ ಶಾಸಕರು, 3 ಜನ ಎಂಎಲ್ಸಿಗಳಿದ್ದರೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಳ್ಳುವಲ್ಲಿ ಕಾಂಗ್ರೆಸ್ ನಾಯಕರು ವಿಫಲರಾಗಿದ್ದಾರೆ.
ಅಂತರಗಳಿಂದ ಗೆದ್ದಿದ್ದಾರೆ. ಏನಿವತ್ತು ಸ್ಟಾರ್ ಚಂದ್ರು ಸ್ಟಾರ್ ಪ್ರಚಾರಕರನ್ನು ಕರೆಸಿದ್ರು. ನಮ್ಗೆ ಯಾವ ಸ್ಟಾರ್ ಪ್ರಚಾರಕರ ಅವಶ್ಯಕತೆ ಇಲ್ಲ. ನಮ್ಮ ಜೆಡಿಎಸ್ ಕಾರ್ಯಕರ್ತರುಗಳು, ನಾವು ಯುವಕರುಗಳ ಸ್ಟಾರ್ ಪ್ರಚಾರಕರು ಅಂತ ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಸಿದ್ದರಾಮಯ್ಯ ಬಂದಾಗ ದರಿದ್ರ, ನಮ್ಮ ಮಂಡ್ಯ ಜಿಲ್ಲೆ ಕುಮಾರಣ್ಣ ಬಂದ್ರ ಸಕ್ಸಸ್ ಸಕ್ಸಸ್.
ಇನ್ನು ಕುಮಾರಸ್ವಾಮಿ ಗೆಲುವು ಸಾಧಿಸಿದಂತಹ ಬೆನ್ನಲ್ಲೇ ಮತ ಎಣಿಕೆ ಕೇಂದ್ರದ ಬಳಿ ಕಾರ್ಯಕರ್ತರು ಗೌಡರ ಗೌಡ ದೇವೇಗೌಡ ಕುಮಾರಸ್ವಾಮಿಗೆ ಜೈಕಾರದ ಘೋಷಣೆಗಳನ್ನು ಕೂಗಿ ಸಂಭ್ರಮವನ್ನ ಆಚರಿಸಿದ್ರು.
ಇಂಡಿಯಾ ಅಂದ್ರೆ ಮಂಡ್ಯ, ಮಂಡ್ಯ ಅಂದ್ರೆ ಇಂಡಿಯಾ. ಮಂಡ್ಯದಲ್ಲಿ ಹೊಸ ಯುಗ ಆರಂಭವಾಗಿದೆ ಅಂತ ಮಂಡ್ಯದಲ್ಲಿ ಮಾಜಿ ಸಚಿವ ಪುಟ್ಟರಾಜು ಹೇಳಿಕೆ ನೀಡಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಜೆಡಿಎಸ್ ಬಿಜೆಪಿ ಯುಗ ಪ್ರಾರಂಭವಾಗಿದೆ. ಹಿಂದಿನಿಂದಲೂ ಯಾರಿಗೆ ಬುದ್ಧಿ ಕಲಿಸಬೇಕು ಕಲಿಸಿಕೊಂಡು ಬಂದಿದೆ. ಕುಮಾರಣ್ಣನ ಜನಪ್ರಿಯತೆಗೆ ಪ್ರಚಂಡ ಬಹುಮತದಿಂದ ಗೆದ್ದಿದ್ದಾರೆ. ಜಿಲ್ಲೆಯ ಜನರಿಗೆ ಅಭಿನಂದನೆಗಳು. ಜೆಡಿಎಸ್ ಸಂಕಷ್ಟದಲ್ಲಿರುವಾಗ ಗೆದ್ದಿರೋದು ಸಂತಸ ತಂದಿದೆ. ಇವತ್ತಿಂದ ಕಾಂಗ್ರೆಸ್ನ ಬಂಡವಾಳ ಬಯಲಾಗುತ್ತೆ. ಈ ಸರ್ಕಾರ ಮುನ್ನಡೆಸುವುದು ಕಷ್ಟವಿದೆ. ಮುಂದೆ ಏನೇನಾಗುತ್ತೆ ನೋಡ್ತಾರೆ. ಶಾಲಾ ಮಕ್ಕಳು ಬೀದಿಯಲ್ಲಿ ನಿಲ್ಲಿಸಿದ್ದಾರೆ. ಪೊಳ್ಳು ಭರವಸೆ ಮೇಲೆ ಸರ್ಕಾರ ನಡೆಯಿಲ್ಲ ಅಂತ ಕಾಂಗ್ರೆಸ್ ಹಾಗೂ ಗ್ಯಾರಂಟಿ ವಿರುದ್ಧ ಹರಿಹಾಯ್ದರು.
ಕಾಂಗ್ರೆಸ್ ನಾಯಕರಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ, ಮಂಡ್ಯ ಅಂದರೆ ಇಂಡಿಯಾ, ಇಂಡಿಯಾ ಅಂದರೆ ಮಂಡ್ಯ ಅಂತಕ್ಕಂಥದ್ದು. ನನ್ನ ಜಿಲ್ಲೆಯ ಮತದಾರ ಬಂಧುಗಳು ಭಾಳ ಪ್ರಬುದ್ಧರಿದ್ದಾರೆ. ಯಾವಾಗ ಏನು ತೀರ್ಮಾನ ಮಾಡಬೇಕು, ಯಾರಿಗೆ ಬುದ್ಧಿ ಕಲಿಸ್ಬೇಕು ಅಂತಕ್ಕಂಥದ್ದನ್ನು ಪ್ರತಿ ಹಂತದಲ್ಲಿ ಮಾಡ್ಕೊಬಂದಿದ್ದಾರೆ. ಅದೇ ಕೆಲಸವನ್ನು ಇವತ್ತು ಈ ಜಿಲ್ಲೆಯ ಮತದಾರರು ಇವತ್ತು ಕಾಂಗ್ರೆಸ್ ಪಕ್ಷದವ್ರಿಗೆ ಮಾಡಿದ್ದಾರೆ. ಇವತ್ತು ಕುಮಾರಣ್ಣವರ ಜನಪ್ರಿಯತೆ, ಅವರು ಮಾಡಿದಂಥ ಜನಸಾಮಾನ್ಯರ ಕಷ್ಟಕ್ಕೆ ಸ್ಪಂದಿಸಿದಂಥ ಅನೇಕ ಕಾರ್ಯಕ್ರಮಗಳು ಇಡೀ ರಾಜ್ಯದಲ್ಲಿ ಅತ್ಯಂತ ಮೊದಲನೇ ಸ್ಥಾನದ ಪ್ರಚಂಡ ಬಹುಮತದಲ್ಲಿ 3 ಲಕ್ಷಕ್ಕೂ ಅಧಿಕ ಮತದಿಂದ ಇವತ್ತು ಗೆದ್ದಿದ್ದಾರೆ. ಆ ಕಾರಣಕ್ಕೆ ಈ ಕ್ಷೇತ್ರದ ನನ್ನೆಲ್ಲ ಮತದಾರ ಬಂಧುಗಳಿಗೆ, ವಿಶೇಷವಾಗಿ ನನ್ನ ತಾಯಂದಿರಿಗೆ, ಇವತ್ತು NDA ಅಭ್ಯರ್ಥಿಗಳ ಪರವಾಗಿ ಇವತ್ತು BJPಯ ಮುಖಂಡರು, JDSನ ಮುಖಂಡರು ಪಕ್ಷಾತೀತವಾಗಿ ಇವತ್ತು ನಮ್ಮನ್ನು ಕುಮಾರಣ್ಣವ್ರನ್ನ ಬೆಂಬಲಿಸಿದಂಥ ನನ್ನೆಲ್ಲ ಮತದಾರ ಬಂಧುಗಳಿಗೆ, ಮುಖಂಡರಿಗೆ, ಕಾರ್ಯಕರ್ತರಿಗೆ ಇವತ್ತು ಮಾಜಿ ಸಚಿವನಾಗಿ, ಮಾಜಿ ಸಂಸದನಾಗಿ ಇವತ್ತು ನಾನು ನನ್ನ ಎಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳೊಡನೆ ನಮಸ್ಕಾರಗಳನ್ನು ನಾನು ಇವತ್ತು ಹೊಸ ಯುಗ, ಇವತ್ತು ಈ ಮಂಡ್ಯ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಏನು ಜಯ ತಂದು ಕೊಟ್ಟಿದ್ದಾರೆ, JDS BJPಯ ಯುಗ ಇವತ್ತು ಇದು ಪ್ರಾರಂಭ ಆಗಿದೆ. ಅತ್ಯಂತ ಬಹುಮತಗಳಲ್ಲಿ ಇನ್ನು ಬರ್ತಕ್ಕಂಥ ಎಲ್ಲ ಚುನಾವಣೆಗಳನ್ನು ಗೆಲ್ತೇವೆ. ಈಗ ಬಹುತೇಕ ಇವತ್ತಿನ ಗೊತ್ತಾಗುತ್ತೆ ಕಾಂಗ್ರೆಸ್ನವರ ಬಂಡವಾಳ ಏನು ಅಂತಕ್ಕಂಥದ್ದನ್ನು ನನ್ನ ಅಕ್ಕಂದರು ತಾಯಂದರು ಅರ್ಥ ಮಾಡ್ಕೋತಾರೆ. ಬಹುತೇಕ 100ಕ್ಕೆ 100 ಭಾಗ ಇವತ್ತು ಈ ಸರ್ಕಾರವನ್ನು ಮುನ್ನಡೆಸ್ತಕ್ಕಂಥದ್ದು ಕಷ್ಟ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲವನ್ನೇ ವಿಶೇಷವಾಗಿ ನನ್ನ ತಾಯಂದರು ಗ್ರಹಿಸೇ ಇವತ್ತು ಕುಮಾರಣ್ಣ ಅಷ್ಟೇ ನಮ್ಮ ಕಷ್ಟಕ್ಕೆ ಸ್ಪಂದಿಸಲಿಕ್ಕೆ ಸಾಧ್ಯ ಇದೆ. ಅವ್ರ ನಾಯಕತ್ವದಲ್ಲೇ ಈ ರಾಜ್ಯ ಹೋಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆಶೀರ್ವಾದ ಮಾಡಿದ್ದಾರೆ. 100ಕ್ಕೆ 100 ಭಾಗ ಯಾವತ್ತೂ ಜನರನ್ನ ಈ ಸುಳ್ಳು ಭರವಸೆಗಳಿಂದ ಹೊಟ್ಟೆ ತುಂಬಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲೋ ಒಂದು ಕಡೆ ನೀವು ಬಸ್ ಫ್ರೀ ಕೊಟ್ಟರು, ನನ್ನ ಮಕ್ಕಳು ಓದುವಂಥ ಮಕ್ಕಳು, ನಮ್ಮ ಮಕ್ಕಳು ಇವತ್ತು ಬೀದಿಲಿ ನಿಂತ್ಕೊಳ್ಳುವಂಥ ಕೆಲಸ ಮಾಡಿದ್ರು. ಇವತ್ತು ಹೆಂಗಸರಿಗೆ ಯಾವುದೇ 2000 ಕೊಡ್ತೀವಿ ಅಂದರು, ಅವ್ರ ಗಂಡಂದರು ಇವತ್ತು ವಾರಕ್ಕೆ 2000 ಕೊಡೋದು ತಿಂಗಳಿಗೆ ವಾರಕ್ಕೆ 2000 ಅವ್ರ ಗಂಡಂದರು ಅವ್ರಿಗೆ ಕುಡಿಯೋದ್ರ ಮುಖಾಂತರ ಕಂದಾಯ ಕಟ್ಟಬೇಕು, ಆ ಕೆಲಸ ಮಾಡಿದ್ರು. ಇಂಥ ಅನೇಕ ಸನ್ನಿವೇಶಗಳನ್ನು ಇವತ್ತು ನನ್ನ ರಾಜ್ಯದ ಜನ ನೋಡಿದ್ದಾರೆ. ಆ ಕಾರಣದಿಂದ ಯಾವುದೇ ಕಾರಣಕ್ಕೂ ಈ ಪುಳ್ಳು ಭರವಸೆಗಳ ಮುಂದೆ ಏನು ನಡೆಯೋದಿಲ್ಲ ಅಂತಕ್ಕಂಥದ್ದನ್ನು ಈ ರಾಜ್ಯದ ಜನ ತೋರಿಸಿದ್ರು.
ಲೋಕಸಭೆಯಲ್ಲಿ ಸೋತ್ರೆ ಗ್ಯಾರಂಟಿ ನಿಲ್ಲಿಸುವ ವಿಚಾರಕ್ಕೆ ಪ್ರತಿಕ್ರಿಯಿಸಿದಂತೆ ಸರ್ಕಾರದ ಅಜೆಂಡಾ ಇದೇ ಆಗಿದೆ. 100ಕ್ಕೆ 1000 ಭಾಗ ಕುಮಾರಸ್ವಾಮಿ ಮೋದಿ ಸರ್ಕಾರದಲ್ಲಿ ಕೇಂದ್ರ ಮಂತ್ರಿ ಆಗ್ತಾರೆ, ಅವರಿಗೆ ಕೃಷಿ ಸಚಿವ ಸ್ಥಾನ ಕೊಟ್ಟರೆ ಒಳಿತು ಅಂತ ವಿಶ್ವಾಸ ವ್ಯಕ್ತಪಡಿಸಿದರು.
ಅವ್ರು ಏನು ಹೇಳಬೇಕು, ಇಡೀ ಸರ್ಕಾರದ ಅಜೆಂಡಾನೇ ಅದು. MP ಚುನಾವಣೆಗಳು ಎಲ್ಲಿ ನಡ್ಸೋಕ್ಕಾಗತ್ತೆ? ಹೋದ ಸಾಲಿನಲ್ಲಿ 1,15,000 ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ. ಅದರಲ್ಲಿ 60,000 ಕೋಟಿ ತನಕ ಈ ಫ್ರೀ ಈ ಗಿಫ್ಟ್ ಕೊಟ್ಟವ್ರೆ. ತೀರ್ಸೋದಂಗೆ ಒಂದು ಅಭಿವೃದ್ಧಿ ಕೆಲಸ ಮಾಡಲಿಕ್ಕಾಗಲಿಲ್ಲ. ನಮ್ಮ ಸರ್ಕಾರ ನಾವು ಕೊಟ್ಟಂಥ BJP ಸರ್ಕಾರದಲ್ಲಿ, JDS ಸರ್ಕಾರದಲ್ಲಿ ಕೊಟ್ಟಂಥ ಕಾರ್ಯಕ್ರಮಗಳನ್ನಷ್ಟೇ ಇವತ್ತು ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡುವಂಥದ್ದು ನಡೀತಾ ಇದೆ. ಇಲ್ಲಿ ನಮ್ಮ ನಾಯಕರಾದಂಥ ನಮ್ಮ KR Pete MLA ಅವರಿದ್ದಾರೆ, ಅವರು ಇದನ್ನು ಅನುಭವಿಸಿದ್ದಾರೆ. 100ಕ್ಕೆ 1000 ಭಾಗ ಕುಮಾರಣ್ಣವರು ಮೋದಿಯವರ ಸರ್ಕಾರದಲ್ಲಿ ಸಚಿವರು ಆಗೇ ತೀರ್ತಾರೆ. ಈ ಜಿಲ್ಲೆಗೆ, ಈ ರಾಜ್ಯಕ್ಕೆ ಅದ್ಭುತವಾದಂಥ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಕುಮಾರಣ್ಣವರು ನೇತೃತ್ವ ತಗೋತಾರೆ.
ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಯದುವೀರ್ ಶ್ರೀಕಂಠದತ್ತ ಚಾಮರಾಜ ಒಡೆಯರ್ ಭರ್ಜರಿ ಗೆಲುವನ್ನು ಸಾಧಿಸಿದ್ದು, ಈ ಹಿನ್ನೆಲೆಯಲ್ಲಿ ಬಿಜೆಪಿ ಶಾಸಕ ಶ್ರೀವತ್ಸ ಹಾಗೂ ಬಿಜೆಪಿ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಿಸಿ ಸಂತಸ ಹಂಚಿಕೊಂಡಿದ್ದಾರೆ.
महाराज की, बोलो भारत माता की, वंदे वंदे।
ಈ ಕುರಿತು ಮಾತನಾಡಿದ ಶಾಸಕ ಶ್ರೀವತ್ಸ, ನಿರೀಕ್ಷೆಯಂತೆ ನಮ್ಮ ಮೈತ್ರಿ ಅಭ್ಯರ್ಥಿ ಯದುವೀರ್ ಅವರು ಭರ್ಜರಿ ಗೆಲುವನ್ನ ಸಾಧಿಸಿದ್ದಾರೆ. ಮಹಾರಾಜರನ್ನ ಅರಮನೆಯಿಂದ ಹೊರಗಡೆ ಬರೋದಿಲ್ಲ, ಎಸಿಯಲ್ಲಿರುವವರಿಗೆ ಜನರ ಸಮಸ್ಯೆಗಳು ಗೊತ್ತಿದೆಯಾ ಅಂತ ಕಾಂಗ್ರೆಸ್ನವರು ಅಪಪ್ರಚಾರ ಮಾಡಿದ್ರು. ಜೊತೆಗೆ ನಮ್ಮ ಅಭ್ಯರ್ಥಿ ಸೋಲಿಸೋದಕ್ಕೆ ಒಕ್ಕಲಿಗ ಕಾರ್ಡ್ ಬಳಸಿದ್ರು. ಆದರೂ ಪ್ರಬುದ್ಧ ಮತದಾರರು ನಮ್ಮ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗೆ ಆಶೀರ್ವಾದ ಮಾಡಿರೋದು ನಮಗೆಲ್ಲ ಸಂತೋಷ ತಂದಿದೆ ಎಂದರು. ಜೊತೆಗೆ ಸಿಎಂ ತವರಿನಲ್ಲಿ ಬಿಜೆಪಿ 3 ಬಾರಿ ಸತತ ಗೆಲುವನ್ನ ಸಾಧಿಸಿರೋದು ನಮಗೆಲ್ಲ ಸಂತೋಷವನ್ನ ತಂದಿಟ್ಟಿದೆ. ನನ್ನ ಕ್ಷೇತ್ರದಲ್ಲಿ 56,000 ಮತಗಳ ಲೀಡನ್ನ ಕೊಟ್ಟಿರೋದು ನಮಗೆ ಖುಷಿಯಾಗಿದೆ ಅಂತ ಶಾಸಕ ಶ್ರೀವತ್ಸ ನುಡಿದರು.
ಮೂರನೇ ಬಾರಿಗೆ ಈ ಕ್ಷೇತ್ರವನ್ನು ಸತತವಾಗಿ ಉಳಿಸ್ಕೊಳ್ಳುವುದರಲ್ಲಿ ಸಾರ್ವಜನಿಕರು ನಮಗೆ ಸ್ಪಂದನೆಯನ್ನು ಮಾಡಿದ್ದಾರೆ. 2 ಬಾರಿ ಪ್ರತಾಪ್ ಸಿಂಹ ಅವರಾದರೆ 1 ಬಾರಿ ಮೈಸೂರಿನ ಮಹಾರಾಜರು ಇವತ್ತು ಗೆಲುವನ್ನು ದಾಖಲಿಸಿದ್ದಾರೆ. AC ರೂಮಲ್ಲಿ ಇರ್ತಾರೆ, ಹೊರಗೆ ಬರಲ್ಲ, ಆಮೇಲೆ ಅವ್ರನ್ನ ಅರಮನೆ ಒಳಗೆ ಹೋಗಿ ನೋಡೋಕ್ಕಾಗಲ್ಲ ಅನ್ನುವಂಥ ಅಪಪ್ರಚಾರಗಳು, ಒಕ್ಕಲಿಗ ಕಾರ್ಡನ್ನು ಯೂಸ್ ಮಾಡಿ ಮನಸೆಳೆಯುವಂಥ ಪ್ರಯತ್ನಗಳು ಎಲ್ಲವೂ ವಿಫಲ ಆಗಿದೆ. JDSನ ಜೊತೆ ನಾವು ಮಾಡಿಕೊಂಡಂಥ ಮೈತ್ರಿ ಇವತ್ತು ನಮಗೆ ವರ್ಕೌಟ್ ಆಗಿದೆ. ಮಹಾರಾಜರ ಬಗ್ಗೆ ಇರುವಂಥ ಗೌರವ ಇವತ್ತು ಇಮ್ಮಡಿಯಾಗಿದೆ. ಒಟ್ಟಾರೆ ಯಾವ ಪ್ರದೇಶದಲ್ಲಿ ನಮಗೆ ವೋಟ್ ಬರಲ್ಲ ಅಂತ ಅನ್ಕೋತಾ ಇದ್ವಿ, ಆ ಪ್ರದೇಶದಲ್ಲಿ ಇವತ್ತು ಮಹಾರಾಜರನ್ನು ಕೈ ಹಿಡಿದಿದ್ದಾರೆ. ಒಟ್ಟಾರೆ ಒಬ್ಬ ಯುವ ಸಂಸದ, ಒಳ್ಳೆಯ ಸಂಸದ, ಓದಿರುವಂಥ ಸಂಸದ ಬೇಕು ಅಂತ ಏನು ನಿರೀಕ್ಷೆ ಮಾಡ್ತಾಯಿದ್ರು, ಆ ನಿಟ್ಟಿನಲ್ಲಿ ಜನ ಸ್ಪಂದನೆಯನ್ನು ಮಾಡಿದ್ದಾರೆ ಅನ್ನೋದು ಭಾಳ ಖುಷಿ ಅಂತ ಅನ್ನಿಸ್ತಾ ಇದೆ. CM ಅವ್ರಿಗಾಗಿದೆ, DCM ಅವ್ರಿಗಾಗಿದೆ, ಎರಡು ಕಡೆಯೂ ಸೋತಿದ್ದಾರೆ. CM ಅವರು ಬರೀ ಏನೋ 1 ಲಕ್ಷದ ಗ್ಯಾರಂಟಿ ಯೋಜನೆಗಳು, ಈ ಮಹಿಳಾ ಮತದಾರರು, ಅದೃಶ್ಯ ಮತದಾರರು ನಮ್ಮ ಕೈ ಹಿಡಿತಾರೆ ಅಂತ ಹೇಳ್ತಾ ಇದ್ರು. ಆದರೆ ಇದೆಲ್ಲವನ್ನು ಮೀರಿ ಜನ ವೋಟ್ ಮಾಡಿದ್ದಾರೆ. ತವರು ಜಿಲ್ಲೆಯಲ್ಲಿ ಅವರಿಬ್ಬರಿಗೂ ಮುಖಭಂಗ ಆಗಿದೆ. ಅವರೇನೋ ನಿರೀಕ್ಷೆ ಮಾಡ್ತಾಯಿದ್ರು, ಗೆದ್ದೇ ಗೆಲ್ತೀನಿ ಮತ್ತು ಈ ಕ್ಷೇತ್ರವನ್ನು ನಾನು ನನ್ನ ಸುಪರ್ದಿಗೆ ತಗೋತೀನಿ ಅಂತ ಏನು ಮಾಡ್ತಾಯಿದ್ರು, ಎಲ್ಲವೂ ವಿಫಲ ಆಗಿದೆ. ಜನ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗೆ ಮತ್ತು ಅಭಿವೃದ್ಧಿಗೆ ವೋಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ನಂದಿನಿ ಹಾಲು ಕೇಳಿ ಪಡೆಯಿರಿ, ಶುದ್ಧ ಆರೋಗ್ಯಕರ ನಂದಿನಿ ಪ್ರತಿ ಮನೆಯ ಗೆಳೆಯ. ನಮ್ಮ ನಡೆ ನಂದಿನಿಯ ಕಡೆ, ನಂದಿನಿ ಉತ್ಪನ್ನ ಬೆಳೆಸೋಣ, ರೈತರ ಋಣ ತೀರಿಸೋಣ. ಇಂತಹ ನಾಮಫಲಕಗಳನ್ನ ಹಿಡಿದು ನೂರಾರು ಮಂದಿ ಚಳಿ ಮಂಜಿನ ನಡುವೆ ಬೈಕ್ ರ್ಯಾಲಿಯಲ್ಲಿ ಸಂಚರಿಸುವ ಮೂಲಕ ವಿಶ್ವ ಹಾಲು ದಿನದ ಮಹತ್ವ, ವಿಶೇಷತೆ ಸಾರಿ ನಂದಿನಿ ಹಾಲಿನ ಬಳಕೆಯ ಅರಿವು ಮೂಡಿಸಿದರು. ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಿಂದ ಪ್ರತಿ ವರ್ಷದಂತೆ ಈ ಬಾರಿಯೂ ಭಿನ್ನವಾಗಿ ಪೌಷ್ಟಿಕತೆ ಮತ್ತು ಸುಸ್ಥಿರ ಹೈನು ಉದ್ಯಮದೊಂದಿಗೆ ಸಂಭ್ರಮಿಸೋಣ ಎನ್ನುವಂಥ ಧ್ಯೇಯ ವಾಕ್ಯದೊಂದಿಗೆ ಬೈಕ್ ರ್ಯಾಲಿಯನ್ನು ನಡೆಸಿದರು. ಬನ್ನೂರು ಮುಖ್ಯ ರಸ್ತೆಯ ಮೈಮುಲ್ ಕಟ್ಟಡದ ಮುಂಭಾಗದಿಂದ ಪ್ರಾರಂಭಗೊಂಡ ಬೈಕ್ ಜಾಥಾದಲ್ಲಿ ನೂರಾರು ಮಂದಿ ಅಧಿಕಾರಿಗಳು, ಸಿಬ್ಬಂದಿ ಹಾಗೂ ಆಡಳಿತ ಮಂಡಳಿ ಪಾಲ್ಗೊಂಡು ಸಂಭ್ರಮಿಸಿದರು.
ನಂದಿನಿ ಕೇಂದ್ರದಲ್ಲಿ ಖರೀದಿಸಿ ನಂದಿನಿ ಕರ್ಡ್ ಲೈಟ್ ಹಾಗೂ ನಂದಿನಿ ಪ್ರೋಬಯೋಟಿಕ್ ಮೊಸರು ಇಂದಿನ ಆಧುನಿಕ ಜೀವನ ಶೈಲಿಯಲ್ಲಿ ನಿಮ್ಮ ಆರೋಗ್ಯವನ್ನು ವೃದ್ಧಿಸಿ.
ಬಳಿಕ ಶಕ್ತಿಧಾಮದ ಮಕ್ಕಳಿಗೆ ವಿಶ್ವ ಹಾಲು ದಿನದ ಅಂಗವಾಗಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳಾದ ಪೇಡ, ಸಿಹಿಯನ್ನ ವಿತರಿಸಿದರು.
ಇಂದು ಜೂನ್ 1ನೇ ತಾರೀಕು ಅಂತಾರಾಷ್ಟ್ರೀಯ ಹಾಲಿನ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾಯಿದ್ದೀವಿ. ಇದು ಉದ್ದೇಶ ಏನಂದರೆ ಹಾಲಿನ ಮಹತ್ವವನ್ನು ಸಾರೋದು ಮತ್ತು ಹಾಲಿನ ಉತ್ಪಾದನೆ ಬಳಕೆಯನ್ನು ಹೆಚ್ಚು ಮಾಡೋ ನಿಟ್ಟಿನಲ್ಲಿ ಜಾಗೃತಿಯನ್ನು ಮೂಡಿಸೋದು ಒಂದು ಕಾರ್ಯಕ್ರಮ. ಯಾಕೆಂದರೆ ಹಾಲು ಒಂದು ಸಂಪೂರ್ಣ ಆಹಾರ, ಸಂಪೂರ್ಣವಾಗಿ ಎಲ್ಲ ಒಬ್ಬ ಮನುಷ್ಯನಿಗೆ, ಮಕ್ಕಳಿಗೆ ಬೇಕಾಗುವಂಥ ಎಲ್ಲ ಪೌಷ್ಟಿಕಾಂಶಗಳನ್ನು ಹಾಲು ಹೊಂದಿದೆ. ಹಾಗಾಗಿ ಹೆಚ್ಚು ಹಾಲನ್ನು ಉಪಯೋಗಿಸೋದ್ರಿಂದ ದೈಹಿಕವಾಗಿ ಆರೋಗ್ಯವನ್ನು ಹೊಂದಬಹುದು ಅನ್ನೋದು ಒಂದು ಮುಖ್ಯವಾದ ಉದ್ದೇಶ. ಆ ಕಾರಣಕ್ಕೋಸ್ಕರ ಇವತ್ತು ನಾವು ಮೈಸೂರಿನ ಎಲ್ಲ ಒಂದು ಘಟಕಗಳ ಮುಖ್ಯಸ್ಥರು ಮತ್ತು ಅಧಿಕಾರಿಗಳ ಒಂದು ಪಾಲ್ಗೊಳ್ಳುವಿಕೆಯೊಂದಿಗೆ ನಾವು ಇವತ್ತು ಒಂದು ಬೈಕ್ ರ್ಯಾಲಿಯನ್ನು ಆಯೋಜನೆ ಮಾಡಿದ್ವಿ. ಬೈಕ್ ರ್ಯಾಲಿ ಅತ್ಯಂತ ಯಶಸ್ವಿಯಾಗಿ ಮೂಡಿಬಂದಿದೆ ಮತ್ತು ಹಲವಾರು ಕಡೆ ನಾವು ನಿಲ್ಲಿಸಿ ಈ ಹಾಲಿನ ಮಹತ್ವದ ಬಗ್ಗೆ ಒಂದು ಜಾಗೃತಿಯನ್ನು ಕೂಡ ನಾವು ಗ್ರಾಹಕರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ನಾವು ಮೂಡಿಸಿದ್ದೇವೆ. ಹಾಗಾಗಿ ಇದೊಂದು ಮಹತ್ವದ ದಿನ ಅಂತ ನಾನು ಭಾವಿಸ್ತೇನೆ.
ಇದನ್ನು ನಾವು ಕಳೆದ ಒಂದು 3 ವರ್ಷದಿಂದ ಕೂಡ ಸತತವಾಗಿ ಮಾಡ್ಕೊಂಡು ಬರ್ತಾಯಿದ್ವಿ. ಏನು ಒಂದು 2 ವರ್ಷಕ್ಕೆ ಮುಂಚೆ ನಾವು ನಡಿಗೆ ಜಾಥಾನ ಮಾಡಿದ್ವಿ. ಆವಾಗ ಏನು ಮೈಸೂರು ಭಾಗದಲ್ಲಿ ಈ ಒಂದು ನಂದಿನಿ ಹಾಲಿನ ಬಗ್ಗೆ ಅರಿವು ಮೂಡಿಸಿದ್ವಿ. ಕಳೆದ ಬಾರಿ ಕೆಲವೊಂದು ಆಶ್ರಮಗಳಲ್ಲಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಕೊಡುವ ಬಗ್ಗೆ ಮಾಹಿತಿ ನೀಡಿ ಅದರ ಬಗ್ಗೆಯೂ ಅರಿವು ಮೂಡಿಸಿದ್ವಿ. ಈ ಸರಿ ನಾವು ಬೈಕ್ ರ್ಯಾಲಿ ಹಮ್ಮಿಕೊಂಡಿದ್ವಿ. ಇದರ ಉದ್ದೇಶ ಏನಪ್ಪ ಅಂದರೆ ನಿಮಗಾಗಲೇ ಗೊತ್ತಿದೆ, ಹಾಲು ಒಂದು ಸಮತೋಲನ ಆಹಾರ. ಇದರಲ್ಲಿ ಎಲ್ಲ ರೀತಿಯ ಖನಿಜ, ಪ್ರೋಟೀನ್, ಫ್ಯಾಟ್ ಎಲ್ಲ ರೀತಿಯ ಮನುಷ್ಯನಿಗೆ ಬೇಕಾದಂಥ ಆರೋಗ್ಯಕ್ಕೆ ಪೂರ್ಣಕವಾದಂಥ ಅಂಶಗಳು ದೊರೆಯುತ್ತವೆ. ಈ ಹಿನ್ನೆಲೆಯಲ್ಲಿ ಹಾಲಿನ ಮಹತ್ವ ತಿಳಿಸಿ ಹಾಲಿನ ಉತ್ಪಾದಕರಿಗೂ ಹಾಗೂ ಗ್ರಾಹಕರಿಗೂ ಹಾಗೂ ಈ ಹೈನೋದ್ಯಮನ ಉತ್ತೇಜಿಸಿ ಬೆಳೆಸೋದು ಆಗಿದೆ. ಈ ಹಿನ್ನೆಲೆಯಲ್ಲಿ ಸತತವಾಗಿ ಏನು ಒಂದು ಕಾಹಾಮ ಒಕ್ಕೂಟಗಳಲ್ಲಿ ಕಳೆದ ಒಂದು 15 ವರ್ಷಗಳಿಂದ ಈ ಒಂದು ವಿಶ್ವ ಹಾಲಿನ ದಿನಾಚರಣೆಯನ್ನು ಮಾಡ್ತಾಯಿದ್ವಿ. ಇದನ್ನು ಸತತವಾಗಿ ಮಾಡಿಕೊಂಡು ಈ ಹಾಲಿನ ಉದ್ಯಮನ ಇನ್ನೂ ಕೂಡ ಉತ್ತೇಜಿಸಿ ಇದನ್ನು ಬೆಳೆಸೋದು ನಮ್ಮ ಕ್ರಮ ಆಗಿದೆ.
ಮಾರುಕಟ್ಟೆ ವ್ಯವಸ್ಥಾಪಕರಾದ HK Jaishankar, ಆಡಳಿತ ಮಂಡಳಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಇನ್ನಿತರರು ಉಪಸ್ಥಿತರಿದ್ದರು. ಮೈಸೂರಿನ ಸಿದ್ಧಾರ್ಥನಗರದಲ್ಲಿರುವ ಮೈತ್ರಿ ಮಹಿಳಾ ಕೂಟದ ವತಿಯಿಂದ ಪ್ರತಿ ವರ್ಷದಂತೆ ಜೂನ್ 5ರಂದು ಪರಿಸರ ದಿನಾಚರಣೆ ಆಚರಿಸ್ತಾ ಬಂದಿರ್ತಾರೆ. ಹಾಗೆಯೇ ಪರಿಸರ ದಿನಾಚರಣೆಯ ಅಂಗವಾಗಿ ಸಂಸ್ಥೆಯ ವತಿಯಿಂದ ಇಂದು ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಮಾಜಿ ಕಾರ್ಪೊರೇಟರ್ ವರಲಕ್ಷ್ಮಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮೈತ್ರಿಕೂಟದ ಸದಸ್ಯರಾದ ಅನಿತಾ ಅವರಿಗೆ ಉಚಿತವಾಗಿ ಹೊಲಿಗೆ ಯಂತ್ರವನ್ನು ವಿತರಿಸಿದರು. ಕಾರ್ಯಕ್ರಮದಲ್ಲಿ ಪರಿಸರ ದಿನಾಚರಣೆ ಅಂಗವಾಗಿ ಮಹಿಳೆಯರಿಗೆ ವಿವಿಧ ಸ್ಪರ್ಧೆಯನ್ನು ಆಯೋಜನೆ ಮಾಡಿ ವಿಜೇತರಿಗೆ ಬಹುಮಾನವಾಗಿ ಪರಿಸರ ಸಂರಕ್ಷಣೆಯ ಅರಿವು ಮೂಡಿಸುವಂತಹ ನಿಟ್ಟಿನಲ್ಲಿ ವಿವಿಧ ಮಾದರಿಯ ಸಸಿಗಳನ್ನು ನೀಡಲಾಯಿತು.
ಮೈತ್ರಿಕೂಟದ ಸದಸ್ಯರಾದ ಅನಿತಾ ಅವರಿಗೆ ಒಂದು ಅವಶ್ಯಕತೆ ಇತ್ತು, ಹೊಲಿಗೆ ಮಿಷನ್ದ ಅವಶ್ಯಕತೆ ಇತ್ತು. ಆಗ ನಾನು ನಮ್ಮ ಫ್ರೆಂಡಾದಂಥ ವರಲಕ್ಷ್ಮಿ ಅವ್ರಿಗೆ ಕೇಳಿದಾಗ, ಅಕ್ಕ ನಾನು ಕೊಡಿಸ್ತೀನಿ ಅಕ್ಕ, ನೀವೇನು ಇದು ಮಾಡಬೇಡಿ, ನಾನು ಕೇಳಿದ ತಕ್ಷಣ ನಾಳೆನೇ ಕೊಡಿಸ್ತೀನಿ ಅಂದರು. ಬೇಡ, ನಮ್ಮದು ಕಾರ್ಯಕ್ರಮ ಇದ್ದಾಗ ನೀವು ಬನ್ನಿ, ಅದನ್ನು ಕೊಡಿ ಅಂತ ಹೇಳಿದಾಗ ಬಹಳ ಸಂತೋಷವಾಗಿ ಒಪ್ಕೊಂಡ್ರು. ಬಟ್ ಅವ್ರ ಸಹಕಾರ ನಮ್ಮ ಮೈತ್ರಿಕೂಟಕ್ಕೆ ಇನ್ನೂ ಬೇಕಾಗಿದೆ. ಅದನ್ನು ಅವ್ರ ಹತ್ರ ಕೇಳ್ಕೊತಾ ಇದ್ದೀನಿ. ಖಂಡಿತ ಅಕ್ಕ, ನೀವು ಯಾವಾಗ ಬೇಕಾದ್ರೂ ಕರೀರಿ, ಏನು ಕೇಳಿದ್ರು ನಾನು ಮಾಡ್ಕೊಡೋಕ್ಕೆ ಸಿದ್ಧ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ನಮ್ಮ ಮೈತ್ರಿಕೂಟದ ಅಧ್ಯಕ್ಷರಾದಂಥ ಲತಾ ಸಿದ್ದೇಗೌಡ ಇರ್ಬೋದು, ಆಗ ರಾಧಾಮಣಿ ಇರ್ಬೋದು, ಮಂಜುನಾಥ್ ಗೀತಾ ಮಂಜುನಾಥ್ ಹಾಗೂ ತೇಜಸ್ವಿನಿ ಹಾಗೂ ಶ್ರುತಿ, ಎಲ್ಲರ ಸಹಕಾರ. ಅದ್ರ ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಮೈತ್ರಿಕೂಟದ ಸದಸ್ಯರಿಂದ ಎಲ್ಲ ಮೆಂಬರ್ಸು ಕೂಡ ನನಗೆ ಬಹಳ ಸಹಕಾರ ನೀಡ್ತಾ ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಅವರೆಲ್ಲರೂ ಕೂಡ ಕಾರಣ ಆಗಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಾನು ಈ ಮುಖಾಂತರ ಧನ್ಯವಾದಗಳು ಹೇಳ್ತಾ.
ನಾವು ಪ್ರತಿ ವರ್ಷ ಪರಿಸರ ದಿನಾಚರಣೆನ ಆಚರಿಸ್ತೀವಿ. ಆಚರಿಸಿ ಒಂದೊಂದು ಗಿಡನ ನಾವು ಇದರಲ್ಲಿ ಪಾರ್ಕಲ್ಲಿ ಅಥವಾ ಹೊರಗಡೆ ಎಲ್ಲಾದರೂ ಗಿಡನ ನೆಟ್ಟು ಆ ಗಿಡನ ನೋಡ್ಕೊತೀವಿ. ಅದೇ ರೀತಿ ಇವತ್ತು ನಮ್ಮ ಸಂಘದಲ್ಲೂ ಕೂಡ ಪರಿಸರ ದಿನಾಚರಣೆನ ಆಚರಿಸಿ ಒಂದು ಕ್ವಿಜ್ ಇಟ್ಟಿದ್ವಿ. ಕ್ವಿಝಲ್ಲಿ ಗೆದ್ದವ್ರಿಗೆ ಗಿಡಗಳನ್ನೇ ಕೊಡಬೇಕು ಅಂತ ಹೇಳಿ ಗಿಡನೇ ಕೊಡ್ತಾಯಿದ್ದೀವಿ. ಅವ್ರನ್ನ ಆ ಗಿಡನ ಬೆಳೆಸಿ ಚೆನ್ನಾಗಿ ಅಂತ ಹೇಳಿ ಗಿಡಗಳನ್ನೇ ಕೊಡ್ತಾಯಿದ್ದೀವಿ. ಹಾಗೂ ನಮ್ಮ ವರಲಕ್ಷ್ಮಿ ಮೇಡಮ್ ಅವ್ರಿಗೆ ಇವತ್ತು ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಒಬ್ಬರು ಜೀವನಕ್ಕೆ ಉಪಯೋಗ ಆಗೋವಂಥ ಹೊಲಿಗೆ ಮಿಷಿನ್ನ ಕೊಟ್ಟರು.
ಇವತ್ತಿನ ದಿನ ಹೆಣ್ಮಕ್ಳಿಗೆ ಜೀವನ ಮಾಡೋದು ಭಾಳ ಕಷ್ಟ ಆಗಿದೆ. ನಾನು ಧ್ವನಿ ಮತ್ತು ಮಹಿಳಾ ಸಂಸ್ಥೆಯ ರಾಜ್ಯಾಧ್ಯಕ್ಷೆಯಾಗಿ ನಾನು ಸುಮಾರು 2 ವರ್ಷದಿಂದ ರಾಜ್ಯಾದ್ಯಂತ ಕಾರ್ಯನಿರ್ವಹಿಸ್ತಾ ಇದ್ದೀನಿ ನಾನು. ಹಾಗಾಗಿ ನನ್ನ ಫೋಟೋಗಳನ್ನ ಕೂಡ ನಾನು ಪದ್ಮ ಸುರೇಶ್ ಅವರಿಗೆ ನಾನು ಮಾಡೋಂಥ ಕಾರ್ಯನ ಅವ್ರಿಗೆ ವಿಷಯ ಮುಟ್ಟಿಸ್ತಾ ಇರ್ತೀನಿ. ಆದರೆ ಹೆಣ್ಮಕ್ಳಿಗೆ ಎಲ್ಲೇ ನೊಂದಿದ್ದಂಥ ಹೆಣ್ಮಕ್ಳಿಗೆ ಎಲ್ಲೇ ಯಾವುದೇ ಜಿಲ್ಲೆಯಲ್ಲಿದ್ದರೂ ಕೂಡ ನಾವು ಹೋಗಿ ಅವ್ರಿಗೆ ನ್ಯಾಯ ದೊರಕಿಸ್ಕೊಡೋವಂಥ ಕೆಲಸ ಮಾಡ್ತಾಯಿದ್ದೀವಿ. ಹಾಗೂ ಈ ಮೈತ್ರಿಕೂಟಕ್ಕೆ ನನ್ನನ್ನು ಆಹ್ವಾನಿಸಿದಂಥ ನನ್ನ.
ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು ಲತಾ ಸಿದ್ದೇಗೌಡ, ಪದ್ಮಾ ಸುರೇಶ್, ಉಪಾಧ್ಯಕ್ಷರು, ನಿರ್ದೇಶಕರುಗಳಾದ ಶ್ರುತಿ, ಗೀತಾ, ತೇಜ, ರಾಧಾಮಣಿ ಹಾಗೂ ಮಹಿಳಾ ಸಂಘದ ಇತರೆ ಸದಸ್ಯರುಗಳು ಭಾಗಿಯಾಗಿದ್ದರು.